Hi everyone, ನಾನು ನಿಮ್ಮ Sandarshini ಸ್ವಾಮಿ. ನೀನಿಲ್ಲದೆ ಬದುಕೆಲ್ಲಿದೆ ಕಥೆಯ ಮುಂದುವರಿದ ಭಾಗ, ಎಪಿಸೋಡ್ 7. ಇಂದಿನ ಸಂಚಿಕೆಯಲ್ಲಿ ಅದ್ವೈತ್, ನಿನ್ನ ಜೀವನದಲ್ಲಿ ಏನೇ ನಡೆದಿದೆಯೋ ಅದು ನನಗೆ ಬೇಡ. ಇನ್ನು ಮುಂದೆ ನೀನು ನನ್ನೋಳು, ಈ ಅದ್ವೈತ್ ಹೆಂಡ್ತಿ. ಇದನ್ನು ಯಾರಿಂದಲೂ ಬದಲಾಯಿಸಲು ಸಾಧ್ಯ ಇಲ್ಲ ಎಂದ ಮನದಲ್ಲೇ. ಮುಂದುವರಿಯುವುದು. ಹೇಗೋ ರೆಸ್ಟ್ ಮಾಡುವುದಕ್ಕೆ ಮಲಗಿದ ಧರಿತ್ರಿ ಮಾತ್ರ ಸ್ವಲ್ಪ ಸಮಯ ರೆಸ್ಟ್ ಮಾಡಿ ಎದ್ದು ಹೋಗ್ತಾಳೆ. ಅದ್ವೈತು ಮಲಗಿದ್ದವನು ಚಿನ್ನಮ್ಮ ಎಂದು ಹಾಸ್ಪಿಟಲ್ನಲ್ಲಿ ಕಣ್ಬಿಟ್ಟ. ಇಷ್ಟು ಸಮಯ ತನ್ನ ನೆನಪಿನ ಆಳದಿಂದ ಹೊರಗೆ ಬಂದು ಸುತ್ತಲೂ ನೋಡಿ, ಹೋ ಹಾಸ್ಪಿಟಲ್ಗೆ ಬಂದಿದ್ದೆ ಎಂದು ನೆನೆದು ಮತ್ತೆ ಬೆಡ್ಗೆ ಹೊರಗೆ ಕೂತ. ಇಷ್ಟೊತ್ತು ತನ್ನವಳು ತನ್ನ ಜೀವನಕ್ಕೆ ಹೇಗೆ ಬಂದಳು ಎನ್ನುವುದನ್ನು ನೆನೆದು ಅವಳ ನೆನಪೇ ಮಧುರ, ಅವಳ ನಗು ಮಾಸದ ಮಂದಹಾಸ ಎಂದು ತನ್ನ ಫೋನ್ನಲ್ಲಿದ್ದ ಕೆಲವು ಫೋಟೋಗಳನ್ನು ನೋಡುತ್ತಾ, ಏನು ಚಿನ್ನಮ್ಮ ಇಷ್ಟು ಕಾಡ್ತಿದ್ಯಾ, ಎಲ್ಲಿ ನೀನಿಲ್ಲದೆ ಹುಚ್ಚ ಆಗ್ಬಿಡ್ತೀನೋ ಎನ್ನುವ ಭಯ ಕಣೆ ಎಂದು ಡಿಸ್ಪ್ಲೇನಲ್ಲಿದ್ದ ತನ್ನ ಹೆಂಡತಿ ಮಗುವಿನ ಫೋಟೋ ನೋಡಿ ಅದರ ಮೇಲೆ ಬೆರಳಾಡಿಸುತ್ತಿದ್ದ. ಅರುಣ್ ಬಂದು, ಹೇಗಿದೆಯಾ ಈಗ, ಪರವಾಗಿಲ್ವಾ ಎಂದ. ಅದ್ವೈತ್, ಹಾಂ ಸ್ವಲ್ಪ ಪರವಾಗಿಲ್ವಾ, ಸುಸ್ತು ತಕ್ಕಮಟ್ಟಿಗೆ ಕಡಿಮೆ ಆಗಿದೆ ಎಂದು ಕೂತ. ಅರುಣ್ ಅವನನ್ನೇ ನೋಡುತ್ತಾ, ನೀನು ಒಂದು ಬಾರಿ ನಿಮ್ಮ ಅತ್ತೆ ಮನೆಗೆ ಹೋಗಿ ಬಾ ಎಂದ. ಅದ್ವೈತ್, ಇಲ್ಲ ಕಣೋ, ಅವರೇ ಈಗ ಮಗಳೆಲ್ಲಿದ್ದಾಳೆ, ಏನು ಮಾಡ್ತಿದ್ದಾಳೋ ಎಂದು ಕೊರಗ್ತಿದ್ದಾರೆ. ಇನ್ನು ನಾನು ಬೇರೆ ಕಷ್ಟ ಕೊಡೋಕ್ಕೆ ಹೋಗಲ್ಲ, ನನ್ನೇನೋ ಚೆನ್ನಾಗೇ ನೋಡ್ಕೊಳ್ತಾರೆ. ಆದರೆ ಅಲ್ಲಿ ಅವರುಗಳ ಮುಖ ನೋಡಿದಾಗೆಲ್ಲ ಇವರುಗಳ ದುಃಖಕ್ಕೆ ನಾನೇ ಕಾರಣ ಎನ್ನುವ ಗಿಲ್ಟು ನನಗೆ ಕಾಡುತ್ತೆ ಕಣೋ. ನನ್ನ ಮನೆಗೆ ಕರ್ಕೊಂಡೋಗು, ಅಲ್ಲಿ ಅವಳ ನೆನಪಿದೆ ಎಂದ. ಅದೇ ಕಣೋ ನನಗೆ ಭಯ, ಎಲ್ಲಿ ನೀನು ಹೀಗೆ ಮಲಗಿಬಿಡ್ತೀಯೋ ಎನ್ನುವುದೇ ಭಯ ಎಂದ ಅರುಣ್. ಅದ್ವೈತ್, ಇಲ್ಲ ಕಣೋ, ಅಲ್ಲೇ ನನಗೆ ನೆಮ್ಮದಿ. ಅವಳಿಲ್ಲದಿದ್ದರೂ ಅವಳ ಧ್ವನಿ, ಮಗುವಿನ ಮಾತು ನನಗೆ ಕೇಳ್ತಿರುತ್ತೆ, ಅದೇ ನನಗೆ ಸಾಕು. ನನ್ನ ಮನೆಗೆ ಡ್ರಾಪ್ ಮಾಡು, ಡಿಸ್ಚಾರ್ಜ್ ಮಾಡಿಸು ಈಗ ಪ್ಲೀಸ್, ನನಗೆ ಇಲ್ಲಿರೋಕ್ಕೆ ಸಾಧ್ಯ ಇಲ್ಲ ಎಂದ ಬೇಸರದಲ್ಲೇ. ಅರುಣ್, ನಾನು ನಿನ್ನ ಜೊತೆ ಇರೋಕ್ಕೆ ಸಾಧ್ಯ ಇಲ್ಲ ಕಣೋ, ನಿನಗೆ ಗೊತ್ತು ನನ್ನ ಹೆಂಡತಿ ಈಗ ಪ್ರೆಗ್ನೆಂಟ್ ಅಂತ. ಅಲ್ಲಿ ಅವಳೊಬ್ಬಳೇ ಇರ್ತಾಳೆ, ಬೇಜಾರು ಮಾಡ್ಕೋಬೇಡ, ಇಲ್ಲಾಂದರೆ ನಾನೇ ನಿನ್ನ ಜೊತೆ ಇರ್ತಿದ್ದೆ ಎಂದ. ಅದ್ವೈತ್ ಪುಟ್ಟ ಸ್ಮೈಲ್ ಕೊಟ್ಟು, ಹೆದರಬೇಡ ಕಣೋ, ನಾನು ಏನು ಮಾಡ್ಕೊಳ್ಳಲ್ಲ. ನಾನು ಮೊದಲು ನನ್ನ ಹೆಂಡತಿ ಮಗು ಹುಡುಕಬೇಕು, ಅವಳನ್ನು ಮತ್ತೆ ಮನೆ ಕರ್ಕೊಂಡು ಬರಬೇಕು.
ಇದೆಲ್ಲ ಕೆಲಸ ಇದೆ, ಅಂಥದ್ರಲ್ಲಿ ನಾನೇನು ಕೆಟ್ಟ ಆಲೋಚನೆ ಮಾಡಲ್ಲ ಎಂದ. ಅರುಣ್ ಸರಿ ಹೋಗೋಣ ಎಂದು ಡಾಕ್ಟರ್ ಹತ್ತಿರ ಡಿಸ್ಚಾರ್ಜ್ ಮಾಡಿಸ್ಕೊಂಡು ಅದ್ವೈತ್ ಮನೆಗೆ ಬಿಟ್ಟು ಹೋಗ್ತಾನೆ. ಅದ್ವೈತ್ ಬಂದವನೇ ತಾನೇ ನೀರು ಕಾಯಿಸಿ ಕುಡಿದು ಕಬೋರ್ಡ್ನಲ್ಲಿದ್ದ ತನ್ನೋಳ ಸೀರೆ ಹಿಡಿದು ಬೆಡ್ ಮೇಲೆ ಮಲಗ್ದ. ಅದನ್ನು ನೋಡಿ, ನೋಡಿದ್ಯಾ ಚೆನ್ನಮ್ಮ, ನೀನಿಲ್ಲದೆ ಎಷ್ಟು ಕಷ್ಟಪಡ್ತಿದ್ದೀನಿ. ನೀನು ನನ್ನ ಜೊತೆ ಇಲ್ಲಿಗೆ ಬಂದಾಗಿದ್ದನೂ ನಾನು ಒಂದು ಕೆಲಸನೂ ಮಾಡಿಲ್ಲ, ಎಲ್ಲ ನೀನೇ ನೋಡ್ಕೊಳ್ತಿದ್ದೆ ಎಂದು ಯಾರ ಮುಂದೆನೂ ನೀನು ನನ್ನ ಬಿಟ್ಟುಕೊಟ್ಟಿದ್ದೇ ಇಲ್ಲ. ನೋಡು, ನೀನು ಯಾವಾಗಲೂ ಹೇಳ್ತಿದ್ದೆ ದಪ್ಪ ಆಗಿದ್ದೀರಾ ಕಡಿಮೆ ಮಾಡ್ಕೊಳ್ಳಿ ಅಂತ. ಈಗ ನೋಡು, ನಾನು ಮದುವೆ ಮುಂಚೆ ಹೇಗಿದ್ದೋ ಹಾಗೆ ಇದ್ದೀನಿ ಕಣೋ. ನಿನ್ನ ಕೈ ಊಟ ಇಲ್ಲದೆ ನೆಮ್ಮದಿ ಬದುಕಿಲ್ಲದೆ ನಾನು ಸಣ್ಣ ಆಗಿದ್ದೀನಿ. ಯಾವ ಡಯಟ್ ಮಾಡೋ ಹಾಗಿಲ್ಲ, ಅಷ್ಟು ಸಣ್ಣ ಆಗಿದ್ದೀನಿ. 3 ತಿಂಗಳಿಗೆ ಎಷ್ಟು ಸಣ್ಣ ಆಗಿದ್ದೀನಿ ನೋಡು ಎಂದು ಮಾತಾಡ್ತಿದ್ದ. ಅಷ್ಟೊತ್ತಿಗೆ ಒಂದು ಫೋನ್ ಬಂತು. ನಾಡಿದ್ದು ಮನೆ ದೇವರ ಹಬ್ಬ ಇದೆ ಬಾ ಎಂದು. ಬರ್ತೀನಿ ಎಂದು ಫೋನ್ ಇಟ್ಟು, ದೇವರ ಹತ್ರ ಆದರೂ ನೀನು ಬೇಗ ಸಿಗಲಿ ಅಂತ ಕೇಳ್ಕೊಳ್ತೀನಿ ಕಣೆ ಹುಡುಗಿ ಎಂದು ಹಾಗೆ ಮಲಗ್ದ. ಅವತ್ತು ತನ್ನ ಊರಿಗೆ ಹಬ್ಬಕ್ಕೆ ಬಸ್ ಹತ್ತಿದ ಹುಡುಗ ಬಸ್ನಲ್ಲೇ ಅಲ್ಲೇ ಇದ್ದ ಇನ್ನೊಂದು ಜೋಡಿ ನೋಡ್ದ. ಹುಡುಗಿ ವಾಮಿಟ್ ಮಾಡೋ ಥರ ಇದ್ದ ಹುಡುಗಿಯನ್ನು ಅವಳ ಗಂಡ ಭುಜಕ್ಕೆ ಹೊರಗಿಸಿ ಮಲಗಿಸ್ಕೊಂಡು ಏನಾದರೂ ಕುಡಿತೀಯಾ ಎಂದು ವಿಚಾರಿಸಿದ್ದನ್ನು ನೋಡಿ, ಅವಳು ಹೀಗೆ ಬಸ್ನಲ್ಲಿ ಹೋಗುವಾಗ ಹೀಗೆ ಮಾಡೋಳು ಎಂದು ನೆನಪಿಸ್ಕೊಂಡ. ಅದಕ್ಕೆ ನಾನು ಗಾಡಿನಲ್ಲಿ ಕರೆದುಕೊಂಡು ಹೋಗ್ತಿದ್ದೆ. ಅವಳಿಗೂ ಬಸ್ ಪ್ರಯಾಣ ಆಗ್ತಿರ್ಲಿಲ್ಲ. ಅಮ್ಮ ಮಗಳು ಇಬ್ಬರು ಒಂದೇ ಥರ ಸುಸ್ತಾಗಿ ಕೂರೋರು ಎಂದು ನೆನೆದು ಕಿಟಕಿಗೆ ಹೊರಗೆ ಕಣ್ಣು ಮುಚ್ಚಿದ. ಇಲ್ಲಿ ದರಿದ್ರಿ ಇವತ್ತು ಲೀವಾಗಿ ತನ್ನ ಅಜ್ಜಿನ ಊರಿಗೆ ಕಳಿಸಿ ಮಗು ಜೊತೆ ಹಾಯಾಗಿ ಕೂತು ತಿಂಡಿ ಮುಗಿಸಿ ಮಗುವಿನ ಆಟ ನೋಡುತ್ತಿದ್ಲು. ದರಿದ್ರಿ ಮನೆ ಡೋರ್ ಬೆಲ್ಲಾಯಿತು. ಯಾರು ಎಂದು ಡೋರ್ ತೆಗೆದ ಹುಡುಗಿ ಮುಂದೆ ಚಿಂತನ್ ನಿಂತಿದ್ದ. ದರಿದ್ರಿ ಎರಡು ಉಬ್ಬು ಬೆಸೆದು, ಸರ್ ನೀವು ಇಲ್ಲಿ ಎಂದಳು. ಚಿಂತನ್ ಹಾಯ್, ಒಳ ಕರೆಯಲ್ವಾ ಎಂದ. ದರಿದ್ರಿಗೆ ಇವನು ಬಂದಿದ್ದು ಯಾಕೋ ಸರಿ ಅನ್ನಿಸ್ಲಿಲ್ಲ. ಆದರೂ ಮನೆಗೆ ಬಂದವರನ್ನು ಕರೆಯದೇ ಇದ್ದರೆ ತಪ್ಪಾಗುತ್ತೆ ಎಂದು ಸಾರಿ ಸರ್ ಬನ್ನಿ ಎಂದು ಡೋರ್ ಫುಲ್ ತೆಗೆದು ಒಳ ಕರೆದ್ಲು. ಚಿಂತನ್ ಬಂದು ಮನೆ ತುಂಬ ಕಣ್ಣಾಡಿಸ್ದ. ಮಗು ಫೋಟೋ, ದರಿದ್ರಿ ಮತ್ತು ಅವಳ ಗಂಡನ ಫೋಟೋ ಸ್ವಲ್ಪ ದೊಡ್ಡದಾಗಿ ಎದ್ದು ಕಾಣುವಂತೆ ಇತ್ತು. ಅದನ್ನು ನೋಡಿದ ಚಿಂತನ್ಗೆ ತುಸು ಬೇಸರವಾಯಿತು.
ಧರಿತ್ರಿ ಮಗುನ ಎತ್ಕೊಂಡೆ, ಸರ್ ಏನು ತಗೋತೀರಾ, ಕಾಫಿ ಟೀ ಎಂದಳು. ಚಿಂತನ್ ಅವಳನ್ನೇ ನೋಡುತ್ತಾ ಟೀ ಕೊಡು ಸಾಕು ಎಂದ. ಮಗುನ ಅಲ್ಲೇ ಇದ್ದ ತಿರುಗುವ ಸೈಕಲ್ಗೆ ಕೂರಿಸಿ, ಪಾಪು ಇಲ್ಲೇ ಕೂತಿರು ಎಂದು ಒಳಗೋಗಿ ಟೀ ಮಾಡುವ ಹುಡುಗಿ ನೋಡುತ್ತಾ ಹಾಗೆ ಕೂತಿದ್ದ ಚಿಂತನ್. ಧರಿತ್ರಿ ಮಾತ್ರ ಈ ವೈನ್ಗೆ ನಮ್ಮನೆ ಅಡ್ರೆಸ್ ಹೇಗೆ ಗೊತ್ತಾಯಿತು ಎಂದು ಯೋಚಿಸುತ್ತಾ ಬೇಗ ಬೇಗ ಟೀ ಮಾಡ್ತಿದ್ಲು. ಚಿಂತನ್ ಗೋಡೆ ಮೇಲೆ ಧರಿತ್ರಿ ಸಿಂಗಲ್ ಫೋಟೋ ನೋಡುತ್ತಾ ಹಾಗೆ ಮೈ ಮರ್ತಿದ್ದ. ಮನದಲ್ಲೇ ಎಷ್ಟು ಮುದ್ದಾಗಿದ್ದಾಳೆ, ಇವಳನ್ನು ಪಡೆಯೋ ಅದೃಷ್ಟ ನನಗಿಲ್ಲ. ನಾನು ಸತತವಾಗಿ ಇವಳನ್ನು 4.5 ವರ್ಷದಿಂದ ಪ್ರೀತಿ ಮಾಡಿದ್ದೀನಿ. ಆದರೆ ಎಂದೂ ಇವಳಿಗೆ ನನ್ನ ಪ್ರೀತಿ ಆಳ ತಿಳಿಲೇ ಇಲ್ಲ. ನನಗೆ ಇವಳನ್ನು ಮರೆತು ಮದುವೆ ಆಗೋ ಆಸೆ ಇಲ್ಲ. ಮನೆಯಲ್ಲಿ ಮದುವೆ ಬಗ್ಗೆ ಮಾತಾಡಿದ್ರೆ ಸಾಕು, ನಾನು ಇನ್ನೂ ಸ್ವಲ್ಪ ಸಮಯ ಬೇಕು, ನಾನಿನ್ನೂ MD ಮಾಡಬೇಕು ಎಂದು ಕಾಲ ದುಡಿದೆ. ಆದರೆ ಇವಳು ಮದುವೆಯಾಗಿ ಮಗುವಾಗಿದೆ. ಆದರೂ ಇವಳನ್ನು ಮರೆಯೋ ಮನಸ್ಸು ನನಗಾಗ್ತಿಲ್ಲ. ಹೇಗೆ ಇವಳನ್ನು ಬಿಟ್ಟು ಇರೋಕ್ಕೆ ಸಾಧ್ಯ ಗೊತ್ತಾಗ್ತಿಲ್ಲ ಎಂದು ತನ್ನ ಪಾಡಿಗೆ ತಾನು ಯೋಚಿಸ್ತಿದ್ದ. ಅವನ ಆಲೋಚನೆಯನ್ನು ದೂರ ಮಾಡುವಂತೆ ಮಗು ಸೈಕಲ್ನಲ್ಲಿ ಬಂದು ಅವನ ಕೈ ಮುಟ್ಟಿತು. ಅವನು ತನ್ನ ಆಲೋಚನೆಯಿಂದ ಹೊರಗೆ ಬಂದು ಪಾಪು ಎಂದು ಮಗುವನ್ನು ಎತ್ಕೊಂಡ. ಇದು ನನ್ನದಲ್ಲ ಎನಿಸಿದ್ರೂ ಅದು ನೋಡೋಕ್ಕೆ ತುಂಬ ಮುದ್ದು, ಅಪ್ಪ ಅಮ್ಮನ ರೂಪ ಹೊತ್ತುಕೊಂಡೇ ಬಂದಿದೆ ಎಂದು ನೋಡಿ, ಏನು ಪುಟ್ಟ ನಿನ್ನ ಹೆಸರು ಎಂದ. ಅದು ತೊದಲುತ್ತಾ ಏನೋ ಹೇಳಿತು. ಅವನಿಗೆ ಅರ್ಥ ಆಗಲಿಲ್ಲ. ಬದಲಿಗೆ ಮಗು ಎತ್ಕೊಂಡು ಅವನ ತೊಡೆ ಮೇಲೆ ಕೂರಿಸ್ಕೊಂಡ. ಮಕ್ಕಳು ಸ್ವಲ್ಪ ಗಲೀಜು ಮಾಡ್ಕೊಳ್ತಾರೆ, ಬಟ್ ಈ ಮಗು ತುಂಬ ಮುದ್ದು ಹೇಗೋ ಅಷ್ಟೇ ಕ್ಲೀನ್ ಕೂಡ ಇತ್ತು. ಅದನ್ನು ನೋಡಿ ಯಾಕೋ ಮಗು ಮುಖ ನೋಡಿ ಮೊದಲ ಬಾರಿಗೆ ಮುತ್ತು ಕೊಟ್ಟು ತನ್ನ ವಾಲೆಟ್ನಲ್ಲಿದ್ದ 2000 ನೋಟು ಮಗು ಕೈಗೆ ಕೊಟ್ಟು, ಚಾಕ್ಲೇಟ್ ತಗೋಪುಟ್ಟ ಎಂದ. ಮಗುವನ್ನೇ ದಿಟ್ಟಿಸಿ ನೋಡ್ದ. ಸಿಲ್ಕಿ ಕೂದಲು, ತಿದ್ದಿ ತೀಡಿದ ಮುಖ, ಈಗಲೇ ಕೈಕಾಲು ಉದ್ದದ ಮಗು. ನೋಡೋಕೆ 2 ವರ್ಷದ ಮಗು ಅನಿಸುತ್ತೆ ಉದ್ದದಲ್ಲಿ, ಬಟ್ ಸಣ್ಣ, ಅಷ್ಟೇನು ದಪ್ಪ ಇಲ್ಲ. ಆದರೆ ನೋಡಿದವರನ್ನು ಸೆಳೆಯೋದಂತೂ ಖಂಡಿತ. ಅಷ್ಟೊತ್ತಿಗೆ ಸರ್ ತಗೊಳ್ಳಿ ಎಂದು ಟೀ ಕಪ್ ಹಿಡಿದ್ಲು ಧರಿತ್ರಿ. ಅವನ ಕೈಗೆ ಟೀ ಕಪ್ ಕೊಟ್ಟ ಹುಡುಗಿ ಬಾ ಪಾಪು ಎಂದು ಅವನ ಕೈಯಿಂದ ಮಗು ಪಡೆಯೋಕೆ ನೋಡಿದ್ರೆ ಮಗು ಪಪ್ಪ ಅಂತು ಅವನ ಬೆರಳಿಡಿದು. ಧರಿತ್ರಿ ಹುಬ್ಬು ಬೆಸೆದು, ಅಪ್ಪು ಅದು ಅಪ್ಪ ಅಲ್ಲ, ಬಾ ಇಲ್ಲಿ ಎಂದು ಬಲವಂತದಲ್ಲಿ ಮಗುವನ್ನು ಎತ್ತಿಕೊಳ್ಳೋಕೆ ಬಂದ ಹುಡುಗಿ ನೋಡಿ ಇರಲಿ ಬಿಡಿ ಎಂದ ಚಿಂತನ್. ಧರಿತ್ರಿ ಮಾತ್ರ ಕೋಪದಲ್ಲೇ ಇವ್ರು ಯಾಕೆ ಇಲ್ಲಿಗೆ ಬಂದರು, ನೋಡಿದವರು ಏನು ಅಂದ್ಕೊಳ್ತಾರೆ ಎಂದುಕೊಂಡಳು ಮನದಲ್ಲೇ.
ಚಿಂತನ್ ಮಾತ್ರ ಮಗು ಜೊತೆ ಮಾತಾಡ್ತಾ ಟೀ ಕುಡಿದ. ಚೆನ್ನಾಗಿದೆ, thanks for the tea ಎಂದು. ಎಲ್ಲಿ ನಿಮ್ಮ ಹಸ್ಬೆಂಡ್ ಕಾಣಿಸ್ತಿಲ್ಲ ಎಂದ. ಧರಿತ್ರಿ, ಅವರು ಊರಿಗೆ ಹೋಗಿದ್ದಾರೆ, ಇವತ್ತು ಸಂಜೆನೆ ಬರೋದು ಎಂದಳು. ಚಿಂತನ್, ನೀನು ಮತ್ತೆ ಮಗು ಬಿಟ್ಟರೆ ಯಾರೂ ಇಲ್ವಾ ಎಂದ. ಧರಿತ್ರಿ, ಯಾಕಪ್ಪ ಹೀಗೆಲ್ಲ ಕೇಳ್ತಿದ್ದಾನೆ ಎಂದುಕೊಂಡು, ಅಜ್ಜಿ ಇದ್ರು, ಅವರು ಇವತ್ತು ಹೊರಗೋಗಿದ್ದಾರೆ ಎಂದು ಮುಖದ ಮೇಲೆ ಬಲವಂತವಾಗಿ ನಗು ತರಿಸ್ಕೊಂಡ್ಳು. ಚಿಂತನ್, ನಾನು ನಿನ್ನ ಹತ್ರ ಮಾತಾಡಬೇಕಿತ್ತು ಎಂದ. ಧರಿತ್ರಿ, ನನ್ನ ಹತ್ರನಾ? ಅದೇನಿದೆ ಸರ್ ನನ್ನ ಹತ್ರ ಮಾತಾಡೋ ಅಂಥದ್ದು ಎಂದಳು. ಚಿಂತನ್, ನೀನು ನಿನ್ನ ಗಂಡ ದೂರ ಆಗಿದ್ದೀರಾ ಎಂದ. ಒಮ್ಮೆ ಈ ಮಾತು ಕೇಳಿದ ಧರಿತ್ರಿ ಮನದಲ್ಲೇ ಇವಳಿಗೆ ಗೊತ್ತಾಯಿತು ಎಂದು ತುಸು ಕನ್ಫ್ಯೂಸ್ನಲ್ಲೇ, ಹಾಗೇನಿಲ್ಲ, ಯಾರು ಹೇಳಿದ್ದು ಎಂದಳು. ಚಿಂತನ್, ನಾನು ಬಂದು ಸುಮಾರು 15 ಡೇ ಆಯಿತು. ಇಲ್ಲಿಗೆ ಬಂದಾಗಿದ್ದನು ನಿನ್ನ ಗಂಡ ಯಾವತ್ತೂ ಕಂಡಿಲ್ಲ ನಿಮ್ಮ ಅಜ್ಜಿ ಬಿಟ್ಟು ಎಂದ. ಧರಿತ್ರಿ ತುಸು ಕನ್ಫ್ಯೂಸ್ನಲ್ಲೇ, ಅಂದರೆ ನೀವು ಎಂದಳು. ಅವಳನ್ನೇ ನೋಡುತ್ತಾ ಚಿಂತನ್, ಇಲ್ಲೇ ನನ್ನ ಪಕ್ಕದ ಫ್ಲ್ಯಾಟ್ ಎಂದು ಎದುರಿರುವ ಫ್ಲ್ಯಾಟ್ ಕಡೆ ಕೈ ತೋರಿಸ್ದ. ಅವನ ಬೆಡ್ರೂಮ್ ವಿಂಡೋಯಿಂದ ಧರಿತ್ರಿ ಮನೆ ಕಿಚನ್ವರೆಗೂ ಕಾಣ್ತಿತ್ತು. ಹಾಗಾಗಿ ಪ್ರತಿದಿನ ಧರಿತ್ರಿ ಆ್ಯಕ್ಟಿವಿಟೀಸ್ನ ನೋಡೋದು ಅಲ್ಲಿಂದಲೇ. ಸರ್, ನಿಮ್ಮನ್ನು ಇಲ್ಲಿ ನಾನು ನೋಡೇ ಇಲ್ಲ ಎಂದಳು ಧರಿತ್ರಿ. ಚಿಂತನ್, ನಾನು ಬಂದು ತುಂಬ ದಿನ ಆಯಿತು, ನಾನು ನಿನ್ನ ನೋಡಿರಲಿಲ್ಲ ಎಂದು ಸುಳ್ಳು ಹೇಳ್ದ. ಧರಿತ್ರಿ, ಹಾಗೇನಿಲ್ಲ ಸರ್, ಅವರು ತುಮಕೂರಿನಲ್ಲಿದ್ದಾರೆ, ನಾನು BSc ಮಾಡೋಕ್ಕೆ ಇಲ್ಲಿ ಬಂದಿದ್ದೇನೆ ಅಷ್ಟೇ. ಅವರು ಆಗಾಗ ಬಂದು ಹೋಗ್ತಾರೆ, ಇಲ್ಲ ನಾವೇ ಹೋಗ್ತೇವೆ ಎಂದಳು. ಧರಿತ್ರಿ ಮುಖ ನೋಡಿ, ನೀನು ಸತ್ಯ ಹೇಳುವಾಗ ಹೇಗಿರ್ತೀಯ, ಸುಳ್ಳು ಹೇಳುವಾಗ ಹೇಗಿರ್ತೀಯ ಎನ್ನುವುದನ್ನು ನಾನು 2 ವರ್ಷ ನೋಡಿದ್ದೀನಿ ಧರಿತ್ರಿ ಎಂದ ತುಸು ಗಂಭೀರವಾಗಿ. ಧರಿತ್ರಿ, ಏನಿಲ್ಲ ಸರ್, ನಾನು ಸತ್ಯ ಹೇಳ್ತಿದ್ದೀನಿ ಎಂದಳು ತನ್ನ ಗಂಡನನ್ನು ಬಿಟ್ಟುಕೊಡದೆ. ಅವಳ ಮಾತನ್ನು ನಂಬದ ಚಿಂತನ್, ನಿನ್ನ ಮಗು ನನ್ನ ನೋಡಿ ಪಪ್ಪ ಅಂತು, ಅಂದರೆ ಮಗು ಅಪ್ಪನ ನೋಡಿ ತುಂಬ ದಿನ ಆಗಿದೆ ಅಂತ ಅರ್ಥ ಅಲ್ವಾ? ನಾನು ಡಾಕ್ಟರ್ ಧರಿತ್ರಿ, ನೆನಪಿರಲಿ ಎಂದ ತುಸು ಗಂಭೀರವಾಗಿ. ಧರಿತ್ರಿ, ಸರ್ ನೀವು ಏನೇನೋ ಲಿಂಕ್ ಮಾಡಬೇಡಿ, ನಮ್ಮ ಮೈದ ಸ್ವಲ್ಪ ಹೀಗೆ ಇರೋದು, ಅವರನ್ನು ಹೀಗೆ ಅನ್ನೋದು ಎಂದು ಅವರಪ್ಪನನ್ನು ಡ್ಯಾಡಿ ಎನ್ನುತ್ತೆ ಎಂದು. ಅದು ಬಿಡಿ ಸರ್, ನೀವು ಬಂದ ಕಾರಣ ಎಂದಳು. ಚಿಂತನ್ ಮಗು ಮೇಲೆತ್ತುಕೊಂಡು, ನೋಡಿ ನೀವು ಹೇಳ್ತಿರೋದು ಸುಳ್ಳು ಅನ್ನೋದು ನನಗೆ ಗೊತ್ತು, ಆದರೆ ನಿನಗೆ ಏನೇ ಸಹಾಯ ಬೇಕು ಅಂದರೂ ನನ್ನ ಕೇಳ್ಬೋದು, ಆ್ಯಸ್ ಎ ಫ್ರೆಂಡಾಗಿ ನಿನಗೆ ನಾನು ಹೆಲ್ಪ್ ಮಾಡ್ತೀನಿ ಎಂದ. Dharitri, thanks sir, but no need your help
ಎಂದವಳು. ನನ್ನ ನೋಡ್ಕೊಳ್ಳೋಕೆ ನನ್ನ ಗಂಡ ಇದ್ದಾರೆ ಎಂದು ನೀವು ಬಂದ ವಿಷಯ ಹೇಳಲೇ ಇಲ್ಲ ಎಂದಳು. ಚಿಂತನ್, ಅದು ಎಂದು ನನಗೆ ಸ್ವಲ್ಪ ಊಟ ತಿಂಡಿ
ಮಾಡಿಕೊಡೋಕ್ಕೆ ಸಾಧ್ಯನಾ? ಒಂದು ಟೈಮ್ ಅಷ್ಟೇ ಎಂದ. ಅವನ ಮಾತು ಕೇಳಿದ ಧರಿತ್ರಿ ಮುಖ ಗಂಟಾಕೊಂಡು, ಸಾರಿ ಸರ್, ನನಗೆ ಟೈಮ್ ಇಲ್ಲ. ಅದು ಅಲ್ಲದೆ ನನಗೆ ನನ್ನ ಮನೆ ಕೆಲಸನೇ ತುಂಬ ಇರುತ್ತೆ. ಯಾರಾದರೂ ಕೆಲಸದವ್ರು ಬೇಕಾದರೆ ಯಾರಿಗಾದರೂ ಹೇಳಿ, ಅದ್ಬಿಟ್ಟು ನನ್ನ ಹತ್ರ ಹೀಗೆ ಹೇಳೋದು ಸರಿ ಅನಿಸಲ್ಲ ಎಂದಳು ಉಪ್ಪು ಕಂಟಿಗೆ. ಚಿಂತನ್ ಮನದಲ್ಲೇ ನಿನ್ನ ಜೊತೆ ಜೀವನ ಪೂರ್ತಿ ಇರಬೇಕು ಎಂದು ಆಸೆ ಪಡೋನು. ಅಟ್ಲೀಸ್ಟ್ ನಿನ್ನ ಕೈ ಅಡುಗೆ ಆದರೂ ಇಲ್ಲಿಯವರೆಗೂ ಸಿಗುತ್ತೆ ಅಂದುಕೊಂಡಿದ್ದೆ, ಬಟ್ ಅದಕ್ಕೂ ಮಾಡಲ್ಲ ಅಂತೀಯಲ್ಲ ಧರಿತ್ರಿ ಎಂದುಕೊಂಡ. ಧರಿತ್ರಿ ಸರ್ ಎಂದು ಮಗುನ ಅವನ ಕೈಯಿಂದ ತಗೊಂಡು, ಸಾರಿ ಸರ್, ನನಗೆ ಸಮಯ ಇಲ್ಲ, ಡ್ಯೂಟಿ, ಮಗು ನೋಡ್ಕೊಳ್ಳೋಕ್ಕೆ ಜೊತೆಗೆ ಓದಿಕೊಳ್ಳೋದು ಬೇರೆ ಇರುತ್ತೆ ಎಂದಳು. ಚಿಂತನ್ ಮಾತ್ರ, ಪ್ಲೀಸ್ ಬೇಕಾದರೆ ನಿನಗೆ ಪೇ ಮಾಡ್ತೀನಿ, ನನಗೆ ಇಲ್ಲಿ ಹೋಟೆಲ್ ಊಟ ಅಡ್ಜಸ್ಟ್ ಆಗ್ತಿಲ್ಲ ಎಂದ. ಧರಿತ್ರಿ ತುಸು ಗಂಭೀರವಾಗಿ, ಸರ್ ನನಗೆ ಒಬ್ಬರಿಗೆ ಊಟ ಕೊಡೋದಷ್ಟು ಕಷ್ಟದಲ್ಲಿ ಇಟ್ಟಿಲ್ಲ ಆ ದೇವರು, ಆದರೆ ನನಗೆ ಸರಿಯಾದ ಸಮಯಕ್ಕೆ ಮಾಡಿಕೊಡೋಕ್ಕೆ ಆಗಲ್ಲ, ಅದು ಅಲ್ಲದೆ ನಮ್ಮ ಮನೆಯವ್ರಿಗೆ ಇದೆಲ್ಲ ಇಷ್ಟ ಆಗಲ್ಲ, ಸೊ ಪ್ಲೀಸ್ ಎಂದು ಹೊರಗೋಗಿ ಪಕ್ಕದ ಮನೆಯಲ್ಲಿದ್ದವರ ಡೋರ್ ಬಡಿದು ಆಂಟಿ ಎಂದು ಕರೆದ್ಲು. ಅವರು ಕೂಡ ಹೊರಗೆ ಬಂದರು. ಆಂಟಿ, ಯಾರಾದರೂ ಅಡುಗೆಯವರು ಇದ್ದಾರಾ? ಇವರು ನಮ್ಮ ಹಾಸ್ಪಿಟಲ್ ಡಾಕ್ಟರ್, ಇವ್ರಿಗೆ ಮನೆ ಕೆಲಸಕ್ಕೆ ಅಡುಗೆ ಮಾಡೋಕ್ಕೆ ಒಬ್ಬರು ಕೆಲಸದವ್ರು ಬೇಕಂತೆ ಎಂದಳು. ಅದಕ್ಕೆ ಓನರ್ ಹೌದಾ ಎಂದು ಚಿಂತನ್ ಕಡೆ ನೋಡಿ, ಎಷ್ಟು ಜನ ಇದ್ದೀರಾ ಸರ್ ಎಂದರು. ಚಿಂತನ್ ದರಿದ್ರ ಕಡೆ ಒಮ್ಮೆ ನೋಡಿ, ಒಬ್ಬನೇ ಆಂಟಿ ಎಂದ. ಹಾಗಾದರೆ ಒಬ್ಬ ಹುಡುಗ ಇದ್ದಾನೆ, ಅವನು ಡ್ಯೂಟಿಗೆ ಹೋಗ್ತಾನೆ, ಅಡುಗೆ ಕೆಲಸ ಎಲ್ಲ ಚೆನ್ನಾಗಿ ಮಾಡ್ತಾನೆ, ನಮಗೆ ಚೆನ್ನಾಗಿ ಗೊತ್ತು, ನೀವು ಹ್ಞೂ ಅಂದರೆ ನಾಳೆನೇ ಬರೋಕೆ ಹೇಳ್ತೀನಿ ಎಂದರು. ಚಿಂತನ್ ಬೇರೆ ವಿಧಿ ಇಲ್ಲದೆ ಸರಿ ಎಂದ ಮನಸ್ಸಿಲ್ಲದ ಮನಸ್ಸಲ್ಲಿ. ಧರಿತ್ರಿ ನಗುತ್ತಾ thanks aunty ಎಂದು ಮನೆಗೆ ಬಂದು, ಸರ್ ನಿಮ್ಮ ಪ್ರಾಬ್ಲಮ್ ಸಾಲ್ವ್ ಆಯ್ತಲ್ಲ ಎಂದು, ಸರ್ ನೀವು ಹೊರಟ್ರೆ ಪಾಪು ಮಲಗಿಸ್ತೀನಿ ಎಂದಳು. ಅವಳ ಮಾತು ತುಂಬ ಕಠಿಣ ಅನ್ನಿಸಿತು ಚಿಂತನ್ಗೆ. ಚಿಂತನ್ ಬೇಸರದಲ್ಲೇ ಥ್ಯಾಂಕ್ಸಲ್ಲಿ ಟೀ ಚೆನ್ನಾಗಿತ್ತು ಎಂದು ಮತ್ತೊಮ್ಮೆ ನಿನ್ನ ಮಗು ಮುಟ್ಲಾ ಎಂದ. ಚಿಂತನ್ ಕೈಗೆ ಚಾಚಿದ ಮಗು ಕಡೆ ಧರಿತ್ರಿ ಕೊಡೋಕ್ಕೆ ಇಷ್ಟ ಇಲ್ಲದೆ ಇದ್ದರೂ ಮಗು ಮಾತ್ರ ಚಿಂತನ್ ಕಡೆ ಕೈ ಚಾಚಿತು. ವಿಧಿ ಇಲ್ಲದೆ ಧರಿತ್ರಿ ಕೂಡ ಮಗು ಕೊಟ್ಲು. ಮಗುನ ಮಾತಾಡಿಸಿ, ಮುದ್ದಾಗಿದೆ ಮಗು ಎಂದು ಏನು ಹೆಸರು ಎಂದ. ಧರಿತ್ರಿ ಯಶಿಕಾ ಎಂದಳು. ಮುದ್ದಾಗಿದೆ ಎಂದು ಪಾಪು ನನ್ನ ಜೊತೆ ಬರ್ತೀಯಾ ನಮ್ಮ ಮನೆಗೆ ಎಂದ. ಧರಿತ್ರಿ ಮನದಲ್ಲೇ ಶಿವನೇನು ಕರ್ಕೊಂಡೋಗ್ತಾನ ಹೇಗೆ, ಆಮೇಲೆ ಮಗು ಕರ್ಕೊಂಡು ಬರೋಕ್ಕೆ ನಾನೇ ಹೋಗಬೇಕು ಎಂದು, ಇಲ್ಲ ಸರ್, ನನ್ನ ಮಗುನ ಎಲ್ಲೂ ಕಳಿಸಲ್ಲ, ಇನ್ನೇನು ಅವರಪ್ಪ ಫೋನ್ ಮಾಡ್ತಾರೆ, ಕಾಲ್ ಮಾಡಿದಾಗ ಮಗಳನ್ನು ನೋಡಲೇಬೇಕು, ಇಲ್ಲಾಂದರೆ ನನಗೆ ಬೈತಾರೆ ಎಂದಳು. ಚಿಂತನ್, ನಿಮ್ಮ ಗಂಡನ ಹೆಸರೇನು ಎಂದ. ಅವಳು ಅದ್ವೈತ್ ಎಂದಳು. ಚಿಂತನ್ ದೊಡ್ಡದೊಂದು ಉಸಿರು ಬಿಟ್ಟು ಓಕೆ ಎಂದು ಹೊರಟವನು ಮತ್ತೆ ತಿರುಗಿ, ದರಿದ್ರಿ ಪ್ಲೀಸ್ ತಿಂಡಿ ಇದ್ದರೆ ಕೊಡ್ತೀಯಾ, ನನಗೆ ತುಂಬ ಹೊಟ್ಟೆ ಹಸಿತಿದೆ ಎಂದ. ಕತೆ ಮುಂದುವರಿಯಿತು. ಎಂದಿನಂತೆ ಈ ಸಂಚಿಕೆ ನಿಮಗೆ ಇಷ್ಟವಾಗಿದ್ದರೆ ಕಮೆಂಟ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ಹಾಗೆ ಈ ಕಥೆಯ ಹೆಚ್ಚಿನ ಭಾಗಕ್ಕಾಗಿ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ ಪಕ್ಕದಲ್ಲಿರುವ ಬೆಲ್ಲೈಕನ್ನ ಕ್ಲಿಕ್ ಮಾಡಿ. ಇದರಿಂದ ನನ್ನೆಲ್ಲ ಕಥೆಗಳ ನೋಟಿಫಿಕೇಷನ್ ನಿಮಗೆ ಸಿಗುತ್ತೆ. ಧನ್ಯವಾದಗಳು.